ಎದುರಿಸಿದ ಮೇಲೂ ಮತ್ತೆ ಅಷ್ಟು ಟೀಕೆಗಳು ಶುರುವಾಗಿವೆ.
ಮೂಡ ಹಗರಣ ಅದರಲ್ಲಿ ಯಾವುದು ಹಣದ ಟ್ರಾನ್ಸಾಕ್ಷನ್ ಆಗಿಲ್ಲ. ಇ ಡಿ ಅವರು ಅದ್ರೊಳಗೆ ಹೆಂಗೆ ಬಂದರು ಅದೇ ಅರ್ಥ ಆಗ್ತಲ್ಲ. ಇದು ದೇಶದ ರಾಜಕಾರಣದಿಂದ ಏನೋ ಕುತಂತ್ರ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೆಸರಿಗೆ ಮಸಿ ಬಳಿಲಿಕ್ಕೆ ಕೇಂದ್ರ ಸರ್ಕಾರದವರು ಇಂಥ ಕುತಂತ್ರ ನಡೆಸ್ತಾರೆ. ಈ ಕುತಂತ್ರ ನಡೆಯೋದಿಲ್ಲ, ಜನತೆ ನಮ್ಮ ಜೊತೆ ಇದ್ದಾರೆ. ಒಂದೂರ ಮೂವತ್ತಾರು ಜನ ಶಾಸಕರನ್ನು ಕಳಿಸಿ ಜನಬೆಂಬಲದಿಂದ ಗೆದ್ದಂಥ ಮುಖ್ಯಮಂತ್ರಿಗಳಿಗೆ ಷಡ್ಯಂತ್ರ ರಾಜಕಾರಣ ಮಾಡ್ತಕ್ಕಂಥ ಬಿ ಜೆ ಪಿಯವರಿಗೆ ಜನರು ತಕ್ಕ ಪಾಠ ಕಲಿಸ್ತಾರೆ. ಇದರಿಂದ ನಾವು ಭಯ ಪಡುವಂಥದ್ದೇನಿಲ್ಲ, ಭಯ ಪಡೋದಿಲ್ಲ. ಇವರು ಯಾವುದಕ್ಕೂ ಇಂಥ ಹೇಡಿ ಕೆಲಸದ ಏನು ಇವತ್ತು ಚಾಲೂ ಮಾಡ್ಯಾರಲ್ಲ, ಇದಕ್ಕೆ ಬಗ್ಗುವುದಿಲ್ಲ. ನಮ್ಮ ಮುಖ್ಯಮಂತ್ರಿ ಗಟ್ಟಿದ್ದಾರೆ. ಒಂದೂರ ಮೂವತ್ತಾರು ಜನ ಶಾಸಕರ ಬೆಂಬಲ ಇದೆ, ಹೈಕಮಾಂಡ್ ಬೆಂಬಲ ಇದೆ, ಜನರ ಆಶೀರ್ವಾದ ಇದೆ. ಇವತ್ತು ಯಾವತ್ತೂ ರಾಜಕಾರಣದಲ್ಲಿ ಇವ್ರಿಗೆ ಅವಕಾಶ ಕೊಟ್ಟಿಲ್ಲ ಬಿ ಜೆ ಪಿಯವರಿಗೆ. ಕರ್ನಾಟಕ ರಾಜ್ಯದ ಜನತೆ ಯಾವತ್ತೂ ಅಧಿಕಾರಕ್ಕೆ ಇವ್ರಿಗೆ ಅವಕಾಶ ಕೊಟ್ಟಿಲ್ಲ. ಹಿಂಬಾಗಿಲಿನಿಂದ ಬರಲಿಕ್ಕೆ ಪ್ರಯತ್ನ ಮಾಡಿದರು, ನಮ್ಮ ಶಾಸಕರನ್ನ ಖರೀದಿ ಮಾಡಬೇಕು, ಅದು ಇದು ಏನೊಂದು ದುರಾಲೋಚನೆ ಹಾಕೊಂಡಿದ್ರು. ಆದರೆ ನಮ್ಮೆಲ್ಲ ಶಾಸಕರು ಭದ್ರತೆಯನ್ನು ತೋರಿಸಿದ್ರಿಂದ ತಾವು ನಾವು ಗಟ್ಟಿಯಾಗಿ ಕಾಂಗ್ರೆಸ್ ಜೊತೆ ಇರ್ತೀವಿ ಅಂತಕ್ಕಂಥದ್ದನ್ನ ಯಾವತ್ತು ಮನಗಂಡ್ರು ಅವತ್ತು ಮತ್ತೆ ಏನಾದರೂ ಮಾಡಿ ಪಕ್ಷಕ್ಕೆ ಸಿದ್ದರಾಮಯ್ಯಜಿ ಅವರಿಗೆ ಕೆಟ್ಟ ಹೆಸರು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಫಲಿಸೋದಿಲ್ಲ, ಇದು ವಿಫಲತೆ ಹೋಗ್ತದೆ.
ಇಲ್ಲ.